ವಿಜಯಪುರ ಜಿಲ್ಲೆಯ ಕೃಷ್ಣಾ ನದಿ ಹಿನ್ನೀರು ಪ್ರದೇಶದಲ್ಲಿ ಬಣ್ಣ ಬಣ್ಣ ಹಾಗೂ ಬಹು ಅಪರೂಪದ ಹಕ್ಕಿಗಳ ಕಲರವ ಜೋರಾಗಿದೆ. ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ದೇಶ ವಿದೇಶಗಳಿಂದ ವಲಸೆ ಬಂದ ವಿಶಿಷ್ಟವಾದ ಹಕ್ಕಿಗಳು ಆಲಮಟ್ಟಿ ಹಿನ್ನೀರಿನ ಪ್ರದೇಶದಲ್ಲಿ ಗಿಜುಗುಡುವ ಮೂಲಕ ಪ್ರವಾಸಿಗರನ್ನು ಆಕರ್ಷಿಸುತ್ತಿವೆ. ದೂರ ದೂರುಗಳಿಂದ ಬಗೆ ಬಗೆಯ ಪಕ್ಷಿಗಳು ಪ್ರತಿವರ್ಷ ಆಗಮಿಸಿ ಸಂತಾನ ವೃದ್ಧಿ ಮಾಡಿಕೊಂಡು ಬೇಸಿಗೆ ವೇಳೆಗೆ ಹಿಂತಿರುಗುವ ಪರಿಪಾಠವಿದೆ. ಇದೀಗ ಇಡೀ ನದಿ ಪ್ರದೇಶ ತರಾವರಿ ಪಕ್ಷಿಗಳಿಂದ ತುಂಬಿದೆ. ಈ ಬಾನಾಡಿಗಳ ಮನಮೋಹಕ ದೃಶ್ಯಗಳು ನೋಡುಗರ ಮನಸೂರೆಗೊಳಿಸುತ್ತಿದೆ.
ಪಿಂಟೈಲ್ ಡಕ್ಕು ಮತ್ತು ಗಾರ್ಗನೀಸು ಮತ್ತು ಸ್ಪಾಟ್ ಬಿಲ್ ಡಕ್ಕು ಮತ್ತು ವಿಜನ್ ಅಂತ ಒಂದು ಬೇರೆ ಯುರೋಪ್ ಕಡೆಯಿಂದ ಬರುವಂಥ ಪಕ್ಷಿಗಳನ್ನೆಲ್ಲ ನೋಡಿದ್ವು ನಾವು.
ದೂರದರ್ಶನದೊಂದಿಗೆ ಪಕ್ಷಿ ತಜ್ಞ ಸುಬ್ರಹ್ಮಣ್ಯ, ಜಲಾಶಯದ ಹಿನ್ನೀರು ಪ್ರದೇಶ ಬಾನಾಡಿಗಳ ಆಶ್ರಯತಾಣವಾಗಿದೆ.
ಅದಲ್ಲದೆ ಮಂಗೋಲಿಯಿಂದ ಬರುವಂಥ ಬಾರೆಡ್ ಅದು ಪಟ್ಟೆ ಬಾತುಕೋಳಿ ಅಂತ ಹೇಳ್ತೇವೆ ನಾವು, ಅದು ಒಂದು 300 ಅಷ್ಟು ಪಕ್ಷಿಗಳನ್ನ ನೋಡಿದ್ವು.
ಹೊರದೇಶ ಸೇರಿದಂತೆ ದೇಶದ ನಾನಾ ಮೂಲೆಗಳಿಂದ ಸುಮಾರು 150ಕ್ಕೂ ಹೆಚ್ಚಿನ ಪ್ರಭೇದದ ಪಕ್ಷಿಗಳು ವಲಸೆ ಬಂದಿದ್ದು, ಬಹು ಅಪರೂಪದ ಪಕ್ಷಿಗಳನ್ನು ನೋಡುವುದಕ್ಕೆ ಇದು ಸಕಾಲವಾಗಿದೆ ಎಂದು ಹೇಳಿದರು.
ಹಾಗೆ ಈಗ ಸ್ವಲ್ಪ ನೀರು ಕಡಿಮೆ ಆಗಿರೋದ್ರಿಂದ ಅಷ್ಟು ಪಕ್ಷಿಗಳ ಸಂಖ್ಯೆ ಇರಲಿಲ್ಲ. ಮತ್ತು ಇನ್ನು ನೀರು ಕಡಿಮೆ ಆದಾಗ ಸ್ವಲ್ಪ ಇದು ಜಾಸ್ತಿ ಆಗ್ಬೋದೇನೋ. ಆದರೆ ನಾವು ಫ್ಲಮಿಂಗೋಸ್ನ ನೋಡಿ ತುಂಬ ಸಂತೋಷ ಆಯಿತು. ಆ ಸಾಯಂಕಾಲದ ಬಿಸಿಲಿನಲ್ಲಿ ಅದಕ್ಕೆ ಪಿಂಕ್ ಪಿಂಕ್ ಕಲರ್ ಇದ್ದಿದ್ದು, ಗುಲಾಬಿ ಕಲರ್ ಇದ್ದಿದ್ದು ಪಕ್ಷಿಗಳನ್ನ ನೋಡೋದಕ್ಕೆ ತುಂಬ ಸಂತೋಷ ಆಯಿತು. ಈ ಹಕ್ಕಿ ಹಬ್ಬದ ಮೈನ್ ಮಾಸ್ಕಾಟ್ ಅದು ಗ್ರೇಟರ್ ಫ್ಲಮಿಂಗೋ ಅಂತ, ಅವುಗಳನ್ನ ಚೆನ್ನಾಗಿ ನೋಡೋದು ತುಂಬ ಸಂತೋಷ ಆಯಿತು.